ಸಂಸ್ಕೃತಿಯಿಂದ ವಂಚಿತರಾಗಿದ್ದು. ಕಲಿತಕ್ಕಂಥ ಅವಕಾಶ ಬಹುಸಂಖ್ಯಾತ ಜನರಿಗೆ ಇರಲಿಲ್ಲ. ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಎಂತಹ ಸಂವಿಧಾನ ಬೇಕು ಅಂತಕ್ಕಂಥದ್ದನ್ನು ರಚನೆ ಮಾಡಿ ಕೊಟ್ಟ ಮೇಲೆ ಎಲ್ಲರಿಗೂ ಶಿಕ್ಷಣ ಪಡೀತಕ್ಕಂಥ ಅವಕಾಶ ಸಿಕ್ಕಿದೆ. ಈ ವರ್ಷದ ಅಂದರೆ ಆಗಸ್ಟ್ 15ನೇ ತಾರೀಕು ಇಡೀ ದೇಶದಲ್ಲಿ 78ನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೂಡ ನಾವು 100ಕ್ಕೆ 100 ಸಾಕ್ಷರತೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಸುಮಾರು 75-76% ವಿದ್ಯಾವಂತರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇನ್ನು 24-25% ಅವಿದ್ಯಾವಂತರನ್ನ ನಮ್ಮ ಸಮಾಜದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅನೇಕ ಮೌಢ್ಯಗಳು, ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ಬೆಳೀಬೇಕಾದ್ರೆ ಅದು ಓದಿನಿಂದ ಮಾತ್ರ ಸಾಧ್ಯ ಅಂತಕ್ಕಂಥದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ತಾರೆ. ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪ್ರಭಾವದಿಂದಾಗಿ ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ಆಗ ನೀವ್ಯಾರು ಕೂಡ ಅಲ್ಪ ಮಾನವರಾದರೆ ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲ ವಿದ್ಯಾವಂತರಾಗಬೇಕಾದ್ರೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇರಬೇಕಾದ್ರೆ ಸಮಾಜದ ಕೊಡುಗೆ ಅಪಾರ. ನಾವೆಲ್ಲರೂ ಕೂಡ ಸಮಾಜ ಏನ್ ಮಾಡ್ತು ನಮಗೆ ಅಂತದಕ್ಕಿಂತ ನಾವು ಸಮಾಜಕ್ಕೆ ಏನ್ ಮಾಡದೆ ಅಂತಕ್ಕಂಥ ಪ್ರಶ್ನೆಯನ್ನ ಹಾಕಬೇಕು. ನಾವು ಸಮಾಜಕ್ಕೆ ಏನ್ ಮಾಡದೆ? ಇವತ್ತು ಮಿನಿಮಮ್ ವೇಜಸ್ ಆಕ್ಟ್ಗೆ ನಿಮ್ಮನ್ನೆಲ್ಲ ಒಳಪಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ ಪ್ರಿಯಾಂಕ್ ಖರ್ಗೆ ಅವರ ನಾಯಕತ್ವದಲ್ಲಿ ನಮ್ಮ ಸರ್ಕಾರ ನಿಮ್ಮೆಲ್ಲರಿಗೂ ಕೂಡ ಮೇಲ್ವಿಚಾರಕರು ಎಲ್ಲರಿಗೂ ಕೂಡ ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರ ನಿಮ್ಮ ಸಂಬಳ ಸಿಗಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನು ಮಾಡಿ ಅದನ್ನು ಈ ಸರ್ಕಾರ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ನಿಮ್ಮ ಜವಾಬ್ದಾರಿ ಹೆಚ್ಚಾಯಿತು. ಈ ಜವಾಬ್ದಾರಿಯನ್ನು ನೀವು ನಿರ್ವಹಿಸಿದ್ರೆ ಬಹಳ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ರಂಗನಾಥನ್ ಅವರ ಹೆಸರನ್ನ ಅವರ ಹುಟ್ಟುಹಬ್ಬದ ದಿನದಂದು ನೀವೆಲ್ಲರೂ ಕೂಡ ಗ್ರಂಥ ಮೇಲ್ವಿಚಾರಕರ ಸಮಾವೇಶವನ್ನು ಏರ್ಪಾಡು ಮಾಡಿದ್ದೀರಿ. ಬಹಳ ಜನ ಇದರಲ್ಲಿ ಭಾಗವಹಿಸಿದ್ದೀರಿ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ತಡವಾಗಿ ಬಂದೆ, ಬೇರೆ ಕಾರ್ಯಕ್ರಮ ಇದ್ದದ್ರಿಂದ ತಡವಾಗಿ ಬರಬೇಕಾಗಿ ಬಂತು. ನಿಮ್ಗೆಲ್ರಿಗೂ ಕೂಡ ಈ ಗ್ರಂಥ ಮೇಲ್ವಿಚಾರಕರ ಸಮಾವೇಶದ ಶುಭಾಶಯವನ್ನು ಕೋರಿ ಮತ್ತೆ ರಂಗನಾಥ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಜೊತೆ ಸರ್ಕಾರ ಸದಾ ಇರುತ್ತದೆ ಎನ್ನುವಂತಹ ಮಾತುಗಳನ್ನ, ಭರವಸೆಯ ಮಾತುಗಳನ್ನು ಮುಖ್ಯಮಂತ್ರಿಗಳು ಪುನರುಚ್ಚರಿಸಿದ್ದಾರೆ. ನಾವೆಲ್ಲರೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. Thank you sir. ಇದೀಗ ತಾನೇ ಸಭೆಗೆ ಆಗಮಿಸಿ ಇನ್ನು ಅಧ್ಯಕ್ಷೀಯ ಸ್ಥಾನದಿಂದ ಬಂಧುಗಳೇ ಸ್ವಾಗತಿಸಿ ಶ್ರೀ ಡಿ.ಕೆ. ಶಿವಕುಮಾರ್.
ನಾನೇನು ನೀವು ಮಾಡೋಕ್ಕಾಗಲ್ಲ, ನಾನೇನು ಮಾಡೋಕ್ಕಾಗಲ್ಲ. ಇರೋಂಥ ಬಂದಿರೋಂಥ ಹೊಸ ಟೆಕ್ನಾಲಜಿಲಿ ಎಲ್ಲ ಈಗ ಎಲ್ಲ ಫೋನ್ಗಳಲ್ಲೇ ಎಲ್ಲ ವಿಚಾರ ಕೂಡ ಅರ್ಥಕೊಳ್ಳುವಂಥ ಒಂದು ಅವಕಾಶ ಇದೆ. ಆದ್ರೂ ಕೂಡ ಮುಖ್ಯಮಂತ್ರಿ ಹೇಳ್ದಂಗೆ ಒಂದು ಪುಸ್ತಕ ಅಂದ್ರೆ ಅದೊಂದು ಸ್ನೇಹಮಯ, ಅದು ಒಂದು ಅಭ್ಯಾಸವನ್ನ ಎಲ್ಲ ರೂಢಿಸ್ಕೊಳ್ಬೇಕು. ಬೆಳಗ್ಗೆ ಎದ್ರೆ ಕೆಲವರಿಗೆ ಪೇಪರ್ ನೋಡ್ಲಿಲ್ಲ ಅಂದ್ರೆ ಯಾರಿಗೂ ಸಮಾಧಾನನೇ ಆಗೋದಿಲ್ಲ. ರಾತ್ರಿ ಹೊತ್ತು ಮಲಗೋಕ್ಕಿಂತ ಮುಂಚೆ ಒಂದು ಪುಸ್ತಕ, ಒಂದು ಹಾಳೆ ತಿರ್ಬಾಕ್ಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅಂತ ಒಂದು ಅನೇಕ ಬದುಕಿನಲ್ಲಿ ಹವ್ಯಾಸವನ್ನ ಬಳಸ್ಕೊಳ್ಳುವಂಥದ್ದು. ಸೊ ನೀವು ಕೂಡ ಹೊಸ ಜನರೇಷನ್ಗೆ, ಹೊಸ ಮಕ್ಕಳಿಗೆ, ಯುವಕರಿಗೆ, ಹಿರಿಯರಿಗೆ ಎಲ್ಲರೂ ಕೂಡ ಈ ನಿಮ್ಗೇನು ಈ ಜವಾಬ್ದಾರಿ ಇದೆ, ಈ ಏನ್ ಸ್ಥಾನ ವಹಿಸಿದಿರಿ, ಆದಷ್ಟು ಜಾಸ್ತಿ ಜನಕ್ಕೆ ನೀವು ಈ ಒಂದು ಲೈಬ್ರರಿಯಿಂದ ನಿಮ್ಮ ಅವರ ಬದುಕಿನಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಳುವಂತ ಒಂದು ವಿಚಾರಧಾರೆಗಳನ್ನ ತಿಳಿಸ್ಲಿಕ್ಕೆ ಒಂದು ಅವಕಾಶ ಇದೆ. ಸೊ ಒಳ್ಳೊಳ್ಳೆ ಪುಸ್ತಕಗಳನ್ನ ನೀವು ಆಯ್ಕೆಯನ್ನು ಮಾಡಿ, ಬಹಳ ಒಳ್ಳೊಳ್ಳೆ ಫೌಂಡೇಶನ್ನು, ಟ್ರಸ್ಟ್ಗಳು ಬೇಕಾದಷ್ಟು ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ನಮ್ಮ ಅಧಿಕಾರಿಗಳು, ಮಂತ್ರಿಗಳು ತಿಳಿಸಿದ್ರು. ಕೆಲವು ಟ್ರಸ್ಟ್ಗಳೆಲ್ಲ CSR ಫಂಡ್ಸಿಂದೆಲ್ಲ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮತ್ತು ಬೇರೆ ಬೇರೆ ಎಲ್ಲ ಕೂಡ ಇದನ್ನ ಸಹಕಾರ ಕೊಟ್ಟಿದ್ದಾರೆ ಅಂತ ತಿಳಿಸಿದ್ರು. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ವಿಶೇಷವಾಗಿ RDPR ಇಲಾಖೆ ಇವತ್ತು ಬಹಳ ಉತ್ತಮವಾಗಿ ನಿಮ್ಮನ್ನೆಲ್ಲ ಸಂಘಟನೆ ಮಾಡಿ ಇಡೀ ರಾಜ್ಯದಿಂದ ನಿಮ್ಮನ್ನೆಲ್ಲ ಕರೆಸಿ ಬೆಂಗಳೂರು ಕೇಂದ್ರ ಸ್ಥಳಕ್ಕೆ ಬಂದು ಅರಮನೆ ಕಳಿಸಿ ನಿಮ್ಮ ಐಕ್ಯತೆಯನ್ನ ಪ್ರದರ್ಶನ ಮಾಡಿ ಈ ಒಂದು ದೊಡ್ಡ ಸಂದೇಶವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ನಮ್ಮ ಪ್ರಿಯಾಂಕ್.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ವಂದನೆಗಳನ್ನು ಅರ್ಪಿಸಿದ್ದೇನೆ. ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯವರಿಗೆ ವಂದನೆಗಳನ್ನು ಸಲ್ಲಿಸಿದ್ದೇನೆ. ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ.
ಸರ್ ಸರ್ ಅಲ್ಲೇ ನಿಂತ್ಕೊಳ್ಳಿ ಸರ್. ಸರ್, ಏಕ್ ಮಿನಿಟ್. ಇಲ್ಲ ಸರ್, ಇದು ಬರಲ್ಲ. Right sir.
ಇನ್ನು ಅಧ್ಯಕ್ಷೀಯ ಸ್ಥಾನದಿಂದ ಬಂಧುಗಳೇ ಸ್ವಾಗತಿಸಿ ಶ್ರೀ ಡಿಕೆ.ಶಿವಕುಮಾರ್.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.